ಶ್ರೀ ಸಿದ್ಧಾರೂಢರ ಕಥಾಮೃತದಲ್ಲಿ 15ನೇ ಅಧ್ಯಾಯವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಪರದೆಯನ್ನು ಸರಿಸಿ ಬರುವಂಥ ಸಾಕ್ಷಾತ್ ಸದ್ಗುರುವಿನ ದಿವ್ಯ ರೂಪವನ್ನು ನೋಡುವಂಥವಳಾದಳು. ಭಾಗ್ಯವತಿಯು ಮಗನ ಪ್ರಾಣ ಉಳಿಸುವ ಸಲುವಾಗಿ ಸಿದ್ಧಾರೂಢರು ಈ ಕಥೆಯಲ್ಲಿ ಪ್ರಕಟ ಆಗ್ತಾರ. ಅದನ್ನಿವತ್ತು ನೋಡೋಣ್ರಿ. 15ನೇ ಅಧ್ಯಾಯ. ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತೇ ನಮಃ, ಶ್ರೀ ಗುರುಭ್ಯೋ ನಮಃ. ಚಂದ್ ಬದ್ಧನಾದೆನು ರಕ್ಷಿಸೆನ್ನನು ಭವದಿ ಬಹುಪರಿ ನೊಂದೆನು, ಸಿದ್ಧನಾಥನೇ ನಿನ್ನ ಪಾದ ಸದಿಚ್ಛೆಯಿಂ ನಾ ಬಂದೆನು. ಬದ್ಧನಾದೆನು, ನಿನ್ನ ಪಾದಕ್ಕ ನಾನು ಯಾವತ್ತು ನಡ್ಕೋತೀನಿ, ನಿನಗ ಶರಣ ಬಂದೀನಿ, ನಿನ್ನ ಹೊರತು ನನಗೆ ಯಾರೂ ರಕ್ಷಕರಿಲ್ಲ, ನನ್ನ ತಂದೆ ತಾಯಿ ಬಂಧು ಬಳಗ ನನ್ನ ಹೌದು ಅಲ್ಲ ಎಲ್ಲ ನಿಂದೆ ಅಂಥೇಳಿ ನಿನಗ ನಾನು ಶರಣ ಬಂದೀನಿ. ಬದ್ಧನಾದೆನು, ನಿನಗೇ ಬದ್ಧನದಿನ, ಮತ್ತೊಬ್ಬರಿಗಿಲ್ಲ ನನ್ನ ಕಡೆ ಭಕ್ತಿ, ನಿನ್ನಲ್ಲೇ ನನ್ನ ಪೂರ್ಣ ಭಕ್ತಿಯದ ಪೂರ್ಣ ಮನಸ್ಸದ. ಅದಕ್ಕೆ ರಕ್ಷಿಸೆನ್ನನು ಭವದಿ, ಈ ಭವಸಾಗರದಲ್ಲಿ ನನ್ನನ್ನು ನೀನು ರಕ್ಷಿಸು ಗುರುವೇ. ಬಹುಪರಿ ನೊಂದೇನು, ಎಲ್ಲಿ ನೊಂದ್ಕೊಂಡೆ? ಭವಸಾಗರದಲ್ಲಿ, ಸಂಸಾರ ಸಾಗರದೊಳಗೆ ಭಾಳ ನೊಂದಿನಿ ನಾನು. ಅನ್ನಿಸ್ಕೊಂಡೇನಿ, ಆಡೀನಿ, ಬಡಿಸ್ಕೊಂಡೀನಿ, ಬೈದೀನಿ, ದುಃಖ ಪಟ್ಟೀನಿ, ಅತ್ತೀನಿ, ನಿದ್ದೆ ಬಿಟ್ಟೇನಿ, ಊಟ ಬಿಟ್ಟೇನಿ, ಎಷ್ಟೊಂದು ಕಷ್ಟಪಟ್ಟೀನಿ ಗುರುದೇವ ಭವಸಾಗರದೊಳಗೆ. ಸಿದ್ಧನಾಥನೇ ಗುರುದೇವ, ಭಾಳ ಭವಸಾಗರದೊಳಗೆ ಕಷ್ಟಪಟ್ಟೀನಿ, ನಿನ್ನ ಪಾದ ಸದಿಚ್ಛೆಯಿಂ ನಾ ಬಂದೆನು. ನಿನ್ನ ಪಾದಕ್ಕೆ ನಾನು ಬಿದ್ದು ಹೊರಳಾಡಿ ನನ್ನದನ್ನೋದನ್ನೆಲ್ಲ ನಿನಗೊಪ್ಪಿಸಿ, ನನ್ನ ಮನಸ್ಸನ್ನು ನಿನಗೊಪ್ಪಿಸಿ, ನಿನ್ನಗ ಶರಣ ಬಂದು ಕಾಪಾಡಲಿಕ್ಕೆ ನನ್ನ ಮನಸಾರೆ ನಿನ್ನ ಹತ್ರ ಬಂದೀನಿ ಅಂತ ಹೇಳ್ತಾರೆ. ಗ್ರಂಥಿ ರೋಗದಿ ಮರಣ ಹೊಂದುವ ಬಾಲನಿಗೆ ರಕ್ಷಿಸಿದಿನಿ, ಇಂಥ ನಿನ್ನಯ ಚರಣ ನಂಬಿಯೇ ಬಂದೆ ಪಾಲಿಸು ಎನ್ನನಿ. ಗ್ರಂಥಿ ರೋಗದಿ, ಗ್ರಂಥಗಳ ಹೆಚ್ಚು ಕಡಿಮೆಯಿಂದ ಒಂದು ಮಗು ತೀರ್ಕೊಂಡದ, ಅಂತ ಸತ್ತೋದ ಬಾಲಕನಿಗೆ ನೀ ಮತ್ತೆ ಜೀವನ್ ಮರಣವನ್ನು ಕೊಟ್ಟಿ, ಮತ್ತೆ ಎಚ್ಚರಗೊಳಿಸಿದಿ ಮರಣದಿಂದ. ಅಂಥ ನಿನ್ನ ಚರಣವನ್ನು ನಾನು ನಂಬೀನಿ, ನನಗೂ ಕೂಡ ನೀನು ರಕ್ಷಿಸು ಅಂತ ಹೇಳಿ ಲೇಖಕರು ಬೇಡ್ತಾ ಇದ್ದಾರೆ. ಜಯ ಜಯ ನಾದ್ಯನಂತನೇ, ನೀನೇ ಸರ್ವನಿಯಂತನಿದ್ದಿ, ಹೇ ಸದ್ಗುರುನಾಥನೇ, ಮುಮುಕ್ಷು ಜನರ ಸಲುವಾಗಿ ನೀನು ಸಗುಣ ರೂಪವನ್ನು ತೊಟ್ಟು ಅವತರಿಸಿರುತ್ತಿ. ಅನಂತ ವ್ಯವಹಾರ ರೂಪ ಈ ಸಂಸಾರವು. ಈ ಸಂಸಾರ ಹೇಗೈತಿ ಅಂದ್ರೆ ಗುರುದೇವ, ಈ ಸಂಸಾರದ ದುಃಖ ಕಳೆಯಾಕ ನೀನು ಮನುಷ್ಯ ರೂಪದಿಂದ ಮುಮುಕ್ಷುಗಳಿಗೆ ಭಕ್ತ ಜನರಿಗೆ ಉದ್ಧಾರ್ಸಾಕ ನೀನು ನರರೂಪದಿಂದ ಬಂದಿದ್ದೀ ಈಶ್ವರ. ಆದರೆ ಈ ಸಂಸಾರ ಘೋರದ, ರಾಗ ದ್ವೇಷಗಳೆಂಬ ದಂತಗಳುಳ್ಳ ಇದೊಂದು ಮೊಸಳೆಯಂತಿರುವುದು. ಈ ಜಗತ್ತು ಹೆಂಗದಪ್ಪ ಅಂತಂದ್ರೆ, ಈ ಸಂಸಾರ ಹೆಂಗೈತಿ ಅಂದ್ರೆ ರಾಗ ದ್ವೇಷ ಅಂತಕ್ಕಂಥ ಹಲ್ಲದಾವ್. ಮೊಸಳಿಗೆ ಹಲ್ಲದಾವ ನೋಡ್ರಿ. ಮೊಸಳಿ ಒಂದು ಸ್ವಲ್ಪ ಇಷ್ಟು ಸಿಕ್ಕರು ಸಾಕು, ಪೂರ ಒಳಗೆ ಎಳ್ಕೊಂಡ್ಬಿಡ್ತೈತಿ ತನ್ನ ಹಲ್ಲಿಲಿ. ಹಂಗ ರಾಗ ದ್ವೇಷಗಳೆಂಬ ಹಲ್ಲುಗಳು ಉಂಟು, ಇದು ಮೊಸಳೆಯಂತೈತಿ ಈ ಭವಸಾಗರ. ನುಂಗೋ ತನಕ ನಮ್ಮನ್ನ ಇದು ಬಿಡೋದಿಲ್ಲ. ಮೊಸಳಿ ಬಾಯಿಗೆ ಹೋಗಿ ಯಾರ ಬದುಕಿ ಬಂದದ್ದು ಕೇಳಿರೇನೆಲ್ಲರ, ನೋಡಿರೇನ? ಸಾಧ್ಯನೇ ಇಲ್ಲ. ಅದು ನುಂಗೋ ತನಕ ಬಿಡೋದೇ ಇಲ್ಲ ಅದು. ಇಂಥ ಭಯಂಕರವಾದ ಮೊಸಳೆಯನ್ನು ಹೇ ಗುರುರಾಯನೇ, ನಿನ್ನ ಚರಣಗಳು ಒಂದೇ ಗ್ರಾಸ ಮಾಡಿ ನುಂಗಿ ಬಿಡುತ್ತವೆ. ಭಯಂಕರವಾದ ಈ ಮೊಸಳೆ ಐತಿ, ಇದು ಸಂಸಾರ ಅಂತೀವಲ್ರಿ. ಈ ಮೊಸಳೆಯನ್ನ ನಿನ್ನ ಚರಣಗಳು, ನಿನ್ನ ಪಾದಗಳು ಒಂದು ಗ್ರಾಸ ಮಾಡಿ ನುಂಗಿ ಬಿಡ್ತಾವು. ಈ ಸಂಸಾರದ ಸಾಗರವನ್ನ ಒಂದ ಮುಡಿ ಮಾಡಿ ನುಂಗ್ಕೊಂಡ್ಬಿಡ್ತಾವ, ಒಂದ ತುತ್ತು ಮಾಡಿ ನುಂಗಿ ಬಿಡ್ತೈತಿ. ಮನಸ್ಸು ವಿಷಯಗಳ ಕಡೆಗೆ ಹೋದಾಗೆ ರಾಗ ದ್ವೇಷವೆಂಬ ನದಿಯಲ್ಲಿ ಬೀಳುವುದು. ಮನಸ್ಸು ವಿಷಯ ವಾಸನೆ ಅಂದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಎಲ್ಲದರಿ? ಮನೆಯೊಳಗದ, ಮನಸ್ಸಿನೊಳಗದ. ಸಾಗರ, ಈ ಸಂಸಾರ ಸಾಗರದೊಳಗ ಅವೆಲ್ಲ ತುಂಬ್ಯಾವು. ಅದು ರಾಗ ದ್ವೇಷ ಅಂತಕ್ಕಂಥ ನದಿಯೊಳಗೆ ನಾವು ಬಿದ್ದು ಬಿಡ್ತೀವಿ. ಮೊಸಳೆಯರಲ್ಲಿ ಎಲ್ಲಿ ಇರ್ತದ್ರಿ? ನದಿಯೊಳಗೆ ಇರ್ತದ. ಹಾಗಾದ್ರೆ ಅವೆಲ್ಲ ನದಿಯೊಳಗೆ ಮೊಸಳಿ ಎಂಥ ಹಲ್ಲು ಹೊಂದೈತದು? ರಾಗ ದ್ವೇಷ ಎಂತಕ್ಕಂಥ ಹಲ್ಲು. ಅದರ್ಲಿಂದ ನಮ್ಮನ್ನು ಹಿಡಿದು ಬಿಡ್ತು ಅಂದ್ರೆ ರಕ್ತಮಯ ಆಗ್ತೈತಿ ಶರೀರ, ಒಳಗೆ ನುಂಗಿನೂ ಬಿಡ್ತೈತಿ. ಆಗ ದಯಾರ್ಣ ವರ್ಣನಾದ ಸದ್ಗುರುವು ಸಂಕಷ್ಟವನ್ನು ತಿಳಿದು ಕೂಡಲೇ ಬಂದು ಬಿಡಿಸುತ್ತಾನೆ. ನಾನು ಅವ್ನಿಗೆ ಒಂದು ದಿನಾನೂ ನೆನೆಸಿಲ್ಲ, ಅವನಿಗೆ ನೋಡ್ಲಿಕ್ಕೆ ಇಷ್ಟಾನೂ ಪಟ್ಟಿಲ್ಲ, ಅವನ ಚರಣಕ್ಕೆ ನಾನು ಶರಣೂ ಹೋಗಿಲ್ಲ, ಬಾ ಅಂದ್ರೆ ತಾನ ಬರ್ತಾನೇನು ಗುರುದೇವ? ಇಲ್ಲ. ಅವನಿಗೆ ಅನವರತ ನಾನು ಭಕ್ತಿಯಿಂದ ನಡ್ಕೊಂಡಾಗ ನನ್ನ ಕಷ್ಟಗಳು ಬಂದಾವು ಅಂದ್ರೆ ತಕ್ಷಣ ಓಡೋಡಿ ಬಂದು ನಮ್ಮನ್ನು ಕಾಪಾಡ್ತಾನ. ತಾನು ಶೀಘ್ರವಾಗಿ ನಾಶ ಹೊಂದುವುದೆಂದು ಅದಕ್ಕೆ ತಿಳಿಯದು. ನದಿ ಮಧ್ಯದೊಳಗಿನ ತಿರುಗಣೆಯಲ್ಲಿ ಒಂದು ಕೀಟಕವು ಬಿದ್ದು ಗರಗರನೆ ತಿರುಗುತ್ತಿರುವಾಗೆ ತಾನು ಶೀಘ್ರವಾಗಿ ನಾಶ ಹೊಂದುವನೆಂದು ಅದಕ್ಕೆ ತಿಳಿಯದು. ಮಧ್ಯಭಾಗ, ನದಿ ಮಧ್ಯಭಾಗದೊಳಗೆ ತಿರುಗಣಿ ಇರ್ತೈತ್ರಿ, ಮಡುವು ಅಂತೀವಿ, ತಿರುಗ್ತಿರ್ತದೆ, ಗರ್ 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 ತಿರುಗಿ ಒಳಗೆ ಎಳ್ಕೊಂಡೆ ಬಿಡ್ತಾವು. ಹೊರಗೆ ನೋಡಲ್ಲೇ ತಿರುವೈತಿ ಹೋಗಬೇಡ ಅಂತಿರ್ತಾರೆ ಹಿರಿಯರು, ಈಜಾಡಕ ಪಾಜಾಡಕ ಹುಡುಗರು ಹೋದಾಗ. ಅದಕ್ಕೆ ಒಂದು ಕೀಟ ಏನಾದರೂ, ಒಂದು ಹುಳ ಹುಪ್ಪಡಿ ಏನಾದರೂ ಆ ತಿರುಗಣಿ ಒಳಗೆ ಬಿದ್ರೆ ಅದಕ್ಕೆ ಗೊತ್ತಿಲ್ಲ ನಾನೀಗ ಒಳಗೆ ಹೋದ್ರೆ ಮತ್ತೆ ಮ್ಯಾಲೆ ಬರಂಗಿಲ್ಲ ಅಂತೇಳಿ, ಆದ್ರೆ ತಿರುಗೋದ್ರ ಕಡೆ ಜಕ್ಕೊಂಡು ಹೋಗ್ತೈತೆ ಅದು. ಸಂಸಾರ ಸಾಗರದಿಂದ ನಮ್ಮ ಆತ್ಮಕ್ಕೆ ಉದ್ಧಾರ ಆಗೋದಿಲ್ಲ. ಗಂಡ, ಹೆಂಡತಿ, ಮಕ್ಕಳು, ತಂದೆ, ತಾಯಿ, ಐಶ್ವರ್ಯ ಯಾವುದು ನಮ್ಮ ಆತ್ಮಕ್ಕೆ ಬೆಳಕು ಕೊಡೋದಿಲ್ಲ, ನಮ್ಮ ಆತ್ಮದ ಉದ್ಧಾರ ಮಾಡೋದಿಲ್ಲ.
ಪರಮಾತ್ಮನೊಬ್ಬನೇ ಆತ್ಮೋದ್ಧಾರ ಮಾಡ್ತಾನ. ಆದರೂ ಕೂಡ ಒಂದು ಕೀಟದ ಹಂಗ ಈ ಸಂಸಾರ ಸಾಗರದೊಳಗೆ ಅಲ್ಲಿ ತಿರುಗಿ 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 ಅಲ್ಲೇ ಸುತ್ತಲಿಕ್ಕೆ ಹತ್ತೀವಿ. ಗಂಡ ಹೆಂಡತಿ ಮಕ್ಕಳು, ನನ್ನವರು ತನ್ನವರು, ಹೊಸ ಬಟ್ಟೆ ಹೊಸ ಅಂಗಿ ಹೊಸ ಮನೆ ಹೊಸದು ಎಲ್ಲ ಹೊಸಾದು ಹೊಸಾದು ಅನ್ಕೋತ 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 ತಳ ಸೇರಿಬಿಡ್ಲಿಕ್ಕೆ ಹತ್ತೀವಿ. ಕಡೆ ತನಕ ಅದ್ರೊಳಗೆ ನಂದಾಯಿತು, ನನ್ನ ಮಕ್ಕಳದಾಯ್ತು, ಮೊಮ್ಮಕ್ಕಳದಾಯ್ತು, ಮರಿ ಮೊಮ್ಮಕ್ಕಳು, ಹಂಗೆ ಜಂಜಾಟ ಬೆಳೆಯೋದು. ಅದು ಒಂದಾಗಿದ್ರೆ ಚಲೋ ಇತ್ತು ನೋಡಿ. ಅಯ್ಯೋ ಮಗಾಗ ನೌಕರಿ ಹಚ್ಚಿರ ಮುಗೀತ್ರಿ, ಇನ್ಯಾ ಚಿಂತೆ ಇಲ್ಲ. ಮಗ ನೌಕರಿ ಮಾಡ್ದ ಮುಗೀತಾ ಅಲ್ಲಿಗೆ. ಅವಂಗೊಂದು ಚಲೋ ಕನ್ಯಾ ಸಿಗಬೇಕ್ರಿ, ಚಲೋ ಆರಾಮಾಗ್ತೀವಿ. ಮಗ ಸೊಸಿನ ಮಾಡ್ಕೊಂಬಂದ ಅಥವಾ ನೀವೇ ಮಾಡಿದ್ರಿ ಬಂದರು, ಅವಾಗ ಆರಾಮಾತೇನು ಜೀವಕ್ಕೆ? ಅಯ್ಯೋ ಆಕಕ್ಕೆ ಒಂದು ಮಗು ಆಗ್ಬಿಟ್ರೆ ಸಾಕು ನೋಡ್ರಪ್ಪ, ಮೊಮ್ಮಗ ಬಂದುಬಿಟ್ರೆ ನಮ್ಮ ವಂಶ ಬಳ್ಳಿ ಬೆಳಿಬೇಕಲ್ರಿ. ಆಯಿತು, ಮೊಮ್ಮಗ ಬಂದ, ಮೊಮ್ಮಗಳು ಬಂದಳು, ಮುಗೀತಾ? ಹಂಗಾರೆ ಹೋಗೋಣ ಅಂತೀವ? ಇಲ್ಲ. ಅಯ್ಯೋ ಮೊಮ್ಮಕ್ಳು ಆಕೆ ಒಬ್ಬಾಕೆ ಏನು ಮಾಡ್ಬೇಕ್ರಿ ಸೊಸಿ? ನಾ ಅಜ್ಜಿ ಇರೋ ತನಕ ನಾವು ಮಾಡೋದ. ಹಾಂ, ನಾವು ಮಾಡಿದ್ವಿ. ಮಕ್ಳು ಬೆಳೆದು ಓಡಿದು ಬಿದ್ದು ತಂದೆ ತಾಯಿಕಿನ ಹೆಚ್ಚು ನಮಗೆ ಅವಾಗ ಮೊಮ್ಮಕ್ಕಳದ್ದು ಹತ್ತಿ ಬಿಡ್ತೈತಿ. ನಮ್ಮ ಮಕ್ಕಳದ್ದು ಮಾಡಿವೇ ಇಲ್ಲ, ಮೊಮ್ಮಕ್ಕಳದ್ದು ಅವ್ನು ಬಿದ್ದು ಬಂದ್ರೆ ಸಾಕು ಜಂಗಾಬಲನ ಉಡಿಗೋಗ್ಬಿಡ್ತೈತಿ. ಎಲ್ಲರ ಏನಾರ ಹಾಸ್ಕೊಂಡು ಬಂದಾನ ಅಂದ್ರೆ ತಂದೆ ತಾಯಿಕಿನ ಹೆಚ್ಚು ತಳಮಳ ನಾವು ಪಡ್ತೀವಿ. ಯಾಕಂದ್ರೆ ನಮ್ಮ ವಯಸ್ಸಾಗಿರ್ತದೆ. ಆ ನೋವು ಏನಾಗತ್ತೆ ಬಿದ್ದಾಗಿನ ನೋವು ನಮಗೆ ಗೊತ್ತದ, ಅದಕ್ಕೆ ಗೊತ್ತಿಲ್ಲ. ಕಟ್ಟಿ ಕಟ್ಟಿ ಜಿಗಿತಿರ್ತಾವೆ ಹುಡುಗರಿಗೆ, ಹೇಳ್ತಿರ್ತೀವಿ ನಾವು, ಏ ಕಟ್ಟಿ ಜಿಗಿ ಅಲ್ಲೇ ಬೀಳ್ತಿ ಅಂತೇಳಿ. ಅವು ನಮ್ಮ ಮಾತು ಕೇಳ್ತಾವ. ನಾವು ಜಿಗದ ಬಂದೀವಿ, ಅವಂಗೂ ಗೊತ್ತೈತೆ ನಮ್ಮ ಅಜ್ಜಿನೂ ಜಿಗದಾಳ ಅಂತೇಳಿ. ಅದು ಜಿಗಿತಿರ್ತೈತಿ, ಜಿಗದಾಗ ಕಾಲು ತಪ್ಪಿ ಬಿದ್ದರೆ ಏನು ಮಾಡಬೇಕು ನಮ್ಮ ತಲೆಯಾಗಿರ್ತದೆ, ಆದ್ರೆ ಮಗುವಿನ ತಲೆಯಾಗ ಇರಂಗಿಲ್ಲ. ಈ ಸಂಸಾರನೂ ಹಂಗೆ ರೀ, ಮುಂದೆ ಏನಾಗತ್ತೆ ಗೊತ್ತಿಲ್ಲ ನಮಗೆ, ಆದ್ರೆ ಹಂಗೆ ನೆನೆಸ್ಕೊತ ಹೋಗ್ತೀವಿ. ಹೆಂಗೆ ತಿರುಗಣೆಯೊಳಗೆ ಬಿದ್ದು ಹುಳ ಗರ್ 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 ಸುತ್ತುತ್ತೋ, ಈ ಸಂಸಾರ ಸಾಗರದೊಳಗೆ ನಾವು ಸುತ್ತಿ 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 ಆರಾಮ್ ಇರ್ತೀವಿ, ಇಲ್ಲಿ ಸುತ್ತೋತ ಅಂತ ನಾವು ತಿಳ್ಕೊಂಡಿರ್ತೀವಿ, ಒಳಗೆ ಹೋಗೇ ಬಿಡ್ತೀವಿ. ಹಂಗೆ ಆ ಹುಳಕ್ಕೆ ಗೊತ್ತಿಲ್ಲ ನಾನು ಒಳಗೆ ಹೋಗ್ತೀನಿ ಅಂತ ಹೇಳಿ, ಅದು ಸಮೀಪ ಬಂದ ಕೂಡಲೇ ಎತ್ತಿ ಒಯ್ದು ವೃಕ್ಷ ಛಾಯೆಯೊಳಗೆ ಇಡುವನು. ಅದು ಅಕಸ್ಮಾತ್ ಗುರುವನ್ನು ಧ್ಯಾನಿಸಿತ್ತು ಅಂದ್ರೆ, ಒಮ್ಮೆರ ಗುರುವಿನ ಪಾದದ ಕಡೆ ಹಾಸಿ ಹೋಗಿತ್ತು ಅಂತಂದ್ರೆ, ಬಿದ್ದು ಒಂದು ಹೂವನ್ನು ತನ್ನ ಮೈ ಹೊಳಸೋ ಮುಂದೆ ಗುರುವಿನ ಪಾದದ ಕಡೆ ಚೆಲ್ಲಿತ್ತು ಅಂದ್ರೆ, ಯಾವಾಗಿಂದರ ಒಂದಿಷ್ಟು ಪುಣ್ಯ ಹತ್ತಿ ಗುರು ಬಂದು ಅದನ್ನು ಸಾಗರದಿಂದ ಅದು ತಿರುಗಣಿಯಿಂದ ಎತ್ತಿ ಮತ್ತೊಂದು ಗಿಡದ ಕಡೆ ಬಿಡ್ತಾನ. ಹಂಗೆ ನಮ್ಮ ಜೀವನಾನು ನಾವು ನೆನೆಸಿದ್ವಿ ಅಂದ್ರೆ, ಅವನ ಪಾದವನ್ನು ಸ್ಮರಿಸಿದ್ವಿ ಅಂದ್ರೆ, ಅವನ ಹೆಸರನ್ನು ಒಮ್ಮೆ ಆದರೂ ಬಾಯೊಳಗೆ ನುಡ್ದಿದ್ವಿ ಅಂದ್ರೆ, ದಿವ್ಸಕ್ಕೆ ಒಮ್ಮೆರ ನುಡ್ದಿದ್ವಿ ಅಂದ್ರೆ, ಎಂದೆಂದರ ಒಂದು ಪುಣ್ಯ ಹತ್ತಿ ನಾವು ಸಂಸಾರದೊಳಗೆ ಪರಿತಪಿಸುವಾಗ, ನೊಂದಾಗ, ನೋವು ಪಡುವಾಗ, ಅಳುವಾಗ, ದುಃಖ ಪಡುವಾಗ ಅವ ಬಂದು ನಮ್ಮನ್ನು ರಕ್ಷಿಸ್ತಾನ.
ಅದೇ ರೀತಿಯಿಂದ ದಯಾಘನನಾದ ಸದ್ಗುರುವು ಸಂಸಾರದೊಳಗೆ ಬಿದ್ದು ನಾಶವಾಗುವುದೆಂಬುದು ತಿಳಿಯದೇ ಇದ್ದ ಜನರಿಗೆ ತನ್ನ ಶರಣ ಹೊಕ್ಕ ಮಾತ್ರದಿಂದ ಅನಿಮಿತ್ತ ಬಂಧವಾಗಿ ತಾರಿಸುವನು. ಸಂಸಾರದಿಂದ ನಾನು ನಾಶ ಆಗ್ತದ, ನನ್ನ ಆತ್ಮಕ್ಕೆ ಬೆಳಕು ಸಿಗೋದಿಲ್ಲ ಅನ್ನೋದು ನಮಗೆ ಬಹಳಷ್ಟು ಜನರಿಗೆ ಗೊತ್ತಾಗೋದಿಲ್ಲ. ಯಾರು ಗುರುವಿನ ಶರಣಕ್ಕೆ ಹೋಗ್ತಾರೋ ಗುರು ಅವರಿಗೆ ಅದನ್ನು ತಿಳಿಸ್ಕೊಡ್ತಾನ. ಬರೀ ಸಂಸಾರ ಅಷ್ಟ ಮಾಡಬೇಡಪ್ಪ, ನಿನ್ನ ಮುಕ್ತಿಗೂ ಅಷ್ಟು ದಾರಿ ನೋಡ್ಕೋ, ಸಂಸಾರ ಮಾಡು. ಆದ್ರೆ ಹೆಂಗಿರ್ಬೇಕು ಅಂದ್ರೆ ಕಮಲದ ಹೂವಿನ ಮೇಲಿನ ಹನಿ ನೀರಿನ ಹಂಗಿರ್ಬೇಕು. ಅದು ಕಮಲದ ಹೂವಿಗೆ ಅಂಟಿರೋದೇ ಇಲ್ಲ ನೀರು, ಆದ್ರೆ ಅಲ್ಲೇ ಇರ್ತೈತಿ, ಹತ್ತಿದಂಗ ಕಾಣ್ತೈತಿ. ನಾವು ಸಂಸಾರ ಕಷ್ಟ ಅಂಟ್ಕೊಂಡಿರ್ಬೇಕು. ಪೂರಾ ಸಂಸಾರದೊಳಗೆ ತಿರುಗಣೆ ಮಾಡೋಕೆ ಹೋಗೋ ತನಕ ಅಂಟ್ಕೊಂಡ್ಬಿಡಬಾರ್ದು. ಕಮಲದ ಹೂವಿನ ದಳದ ಮೇಲೆ ನೀರಿನ ಹನಿ ಹೆಂಗಿರ್ತದೋ ಹಂಗಿರ ಸಂಸಾರ ಮಾಡ್ತಿರ್ಬೇಕು. ನಮ್ಮ ಆತ್ಮೋದ್ಧಾರದ ಚಿಂತನೆ, ಅದಕ್ಕಾಗಿ ಜ್ಞಾನ, ಜಪ, ತಪ ಇಂಥವು ಸತ್ಸಂಗ ಎಲ್ಲ ಮಾಡ್ತಾ ಇರಬೇಕು. ಇಂಥ ನೀನು ಸದ್ಗುರ ಮಾತಾ ಭಕ್ತರಿಗೋಸ್ಕರ ಹುಬ್ಬಳ್ಳಿಯೊಳಗೆ ಇದ್ದು ನಿನಗೆ ಶರಣು ಬಂದವರಿಗೆ ಪೂರ್ಣ ಒಲಿದು ಸಂಕಟದಿಂದ ರಕ್ಷಿಸುವಿ. ತಾಯಿಯಾಗಿ ನೀನು ನಮ್ಮನ್ನ ಹೆಂಗೆ ರಕ್ಷಿಸ್ತಿದಿ ಅಂದ್ರೆ ಹುಬ್ಬಳ್ಳಿಯೊಳಗೆ ಇದ್ದು ನಾ ಯಾವ್ದರ ಮೂಲೆಯಾಗಿದ್ರು ನಿನ್ನ ನೆನೆಸಿದ್ವಿ ಅಂದ್ರೆ ಅಲ್ಲಿಗೆ ಬಂದು ನೀನು ರಕ್ಷಣೆಯನ್ನ ಮಾಡ್ತಿದ್ದಿ. ಹಂಗಂತೇಳಿ ಹುಬ್ಬಳ್ಳಿಗೆ ಹೋಗೋದು ಬಿಡಬೇಡ್ರಿ. ಶ್ರೋತಾ ಜನಗಳಿರ ಸುರಸ ಕಥೆಯನ್ನು ಕೇಳುವಂಥವರಾಗಿರಿ. ಯಾವ ಕಥೆಯ ಶ್ರವಣ ಮಾತ್ರದಿಂದ ಪಾಪವೆಲ್ಲ ಭಸ್ಮವಾಗಿ ಹೃದಯದಲ್ಲಿ ಆನಂದ ಪ್ರಕಟವಾಗುವುದೋ ಹಾಗೂ ಹೃದಯ ಗ್ರಂಥಿಗಳ ವೇದನೆಯಾಗುವವೋ ಅದನ್ನೇ ನಿಮಗೋಸ್ಕರ ಹೇಳುವೆನು. ಯಾವ ಕಥೆಯನ್ನ ನಾವು ಕೇಳುವುದರಿಂದ ನಮ್ಮ ಪಾಪಗಳೆಲ್ಲ ಬೂದಿಯಾಗಿ ಹೊಕ್ಕಾವು, ಯಾವುದನ್ನ ಕೇಳುವುದರಿಂದ ಮನಸ್ಸಿಗೆ ಆನಂದ ಅನ್ನಿಸ್ತದನೋ, ಕಿವಿಗೆ ಆರಾಮ ಅನ್ನಿಸ್ತದನೋ, ಜೀವಕ್ಕೆ ಪಾರಾತಪ್ಪ ನಮ್ಮ ಜೀವನ ಅಂತೇಳಿ ಆನಂದ ಅನ್ನಿಸ್ತದನೋ ಅಂಥ ಕಥೆಯನ್ನ ಹೃದಯದಿಂದ ಕೇಳುವಂಥವರಾಗಿರಿ. ಹೃದಯದಲ್ಲಿ ಆನಂದವನ್ನು ಪ್ರಕಟ ಮಾಡುವಂಥ ಈ ಕಥೆಯನ್ನ ಇವತ್ತು ನಿಮಗೋಸ್ಕರ ಹೇಳ್ತೀವಿ ಅಂತಾರೆ. ಶ್ರೀ ಸಿದ್ಧಾರೂಢ ಸದ್ಗುರು ರಾಜನ ಪಾವನನಾದ ಚರಣಾಂಬುಜಗಳನ್ನು ಹೊಂದಿ ಭಕ್ತರು ತಮ್ಮ ಸಂಸಾರದ ಕಾರ್ಯಗಳನ್ನು ಪೂರೈಸಿಕೊಳ್ಳುವರು. ರೂಪಕೃಷ್ಣನೆಂಬ ಚತುರನಾದ ಭಕ್ತನಿಗೆ ಶ್ರೀ ಸಿದ್ಧ ಚರಣರಲ್ಲಿ ಬಹು ಶ್ರದ್ಧೆ ಇತ್ತು. ಯಾರು ಗುರುಗಳನ್ನು ಅತಿಯಾಗಿ ನಂಬಿ ಅವರ ಪಾದ ಪದ್ಮಕ್ಕೆ ಬೀಳ್ತಾರೋ ನಮ್ಮನ್ನು ಕಷ್ಟದಿಂದ ಪರಿಹರಿಸು ಅಂಥೇಳಿ ಅವರನ್ನು ಗುರು ಯಾವಾಗಲೂ ಕಾಪಾಡ್ಕೊತ ಬಂದಾನ. ನಮ್ಗೆ 14 ಅಧ್ಯಾಯದಿಂದ ಇದು ಗೊತ್ತಾಗ್ಯದ. ಇಲ್ಲೇ ಒಬ್ಬವ ಯೋಗ್ಯ ವ್ಯಕ್ತಿ ಇದ್ದನ್ರಿ, ಅವನ ಹೆಸರು ರೂಪಕೃಷ್ಣ. ರೂಪಕೃಷ್ಣ ಅಂದ್ರೇ ರೂಪ, ಅದ್ರೊಳಗೆ ಅವನ ಹೆಸರು ರೂಪಕೃಷ್ಣ. ಭಾಳ ಒಳ್ಳೆಯ ಚತುರ ಭಕ್ತಿ, ಭಾಳ ಶಾಣೆರೇವ, ಚತುರವಂತನಿದ್ದ. ಶ್ರೀ ಗುರುಗಳ ಚರಣಗಳಲ್ಲಿ ಅವನಿಗೆ ಭಾಳ ಶ್ರದ್ಧೆ ಇತ್ತು.
ಆತನು ಮತ್ತು ಪತ್ನಿಯಾದ ಭಾಗ್ಯವತಿ ಬಾಯಿಯು ನಿತ್ಯದಲ್ಲಿಯೂ ಸದ್ಗುರುಗಳ ಸನ್ನಿಧಿಗೆ ಬಂದು ಸೇವೆ ಮಾಡುವರು. ಹಿಂದೆ ನಮಗೊಬ್ರು ಗೊತ್ತಾದರು, ಹರಿಹರ ಮತ್ತು ಸರಸ್ವತಿ ಅನ್ನೋರು ಹುಲಿಯ ಇದರಿಂದ ರಕ್ಷಣೆಯಾಗಿ ಬರ್ತಾರೆ. ಇಲ್ಲಿ ರೂಪಕೃಷ್ಣ ಮತ್ತು ಆತನ ಹೆಂಡತಿ ಭಾಗ್ಯವತಿ ಇಬ್ಬರು ಗುರುವಿನ ಸನ್ನಿಧಿಯೊಳಗಿದ್ದು, ಅಂದ್ರೆ ಅವ್ರ ಹತ್ರನೇ ಇದ್ದು ಅವರು ಸೇವಾ ಮಾಡ್ಕೋತ ಇದ್ರು. ಅವರ ಹೊಟ್ಟೆಯಲ್ಲಿ ಸಂತತಿ ಇಲ್ಲವೆಂದು ಭಾಗ್ಯವತಿಯು ಸದ್ಗುರುಗಳ ಚರಣವನ್ನು ಹಿಡಿದು ಬಹುದೀನ ಭಾವದಿಂದ ಸಂತಾನವನ್ನು ಬೇಡಿದಳು. ಆಕೆ ಭಾಗ್ಯವಂತಿಗೆ ಒಂದು ಚಿಂತೆ ಇತ್ತು ಗಂಡ ಹೆಂಡತಿಗೆ, ಅದರೊಳಗೆ ಹೆಣ್ಮಕ್ಳು ಭಾಳ ಚಿಂತೆ ಮಾಡೋರು. ಆ ಭಾಗ್ಯವಂತಿ ಅಂತಿದ್ಲು, ನನಗೆ ಮಕ್ಕಳಿಲ್ಲ ಗುರುದೇವ, ಅದ ಒಂದು ಚಿಂತೆ. ಒಂದಿನ ಗುರುವಿನ ಪಾದ ಹಿಡಿದು ಬೇಡ್ಕೋತಾಳ್ರಿ ಆಕಿ, ಹೇ ಸದ್ಗುರುನಾಥ, ಪುತ್ರ ಮುಖವನ್ನು ನೋಡದೆ ಸಂಸಾರದಲ್ಲಿ ಸುಖವಿಲ್ಲವಾಯಿತು. ಪುತ್ರನ ಮುಖ, ಮಗನ ಮುಖನ ಕಂಡಿಲ್ಲ ನನ್ನ ಜೀವ, ನನ್ನ ಹೊಟ್ಟೆಯೊಳಗೆ ಮಕ್ಕಳ ಹುಟ್ಟಿಲ್ಲ ಅಂದಮೇಲೆ ನನಗೆ ಸಂಸಾರದೊಳಗೆ ಸುಖನ ಅನ್ಸವಲ್ದು, ಮಕ್ಕಳೆಲ್ಲ ಬಂಜೆಯಾಗಿ ಬಿಟ್ಟಿದ್ದು ನಾನು, ಬಂಜೆಯಿಂದ ಜಗತ್ತಿಗೆ ಆನಂದಿಲ್ಲ, ನನಗೂ ಆನಂದಿಲ್ಲ. ಭಾಗ್ಯವತಿಯ ಈ ವಚನವನ್ನು ಕೇಳಿ ಸಿದ್ಧರು ನಗುತ್ತಾ ಅಂದದ್ದೇನೆಂದರೆ, ಸಂಸಾರವೇ ಸುಖ ಎಂದು ತಿಳಿಯುವವರಿಗೆ ಧನ ಸುಖದಾರಾದಿಗಳ ಸುಖಕರವು. ಯಾರು ಸಂಸಾರನ ಸುಖ ಅನ್ಕೊಂಡಿರ್ತಾರೋ ಅವರಿಗೆ ಮನಿ ಮಠ ಮಕ್ಕಳು ಬೇಕವ. ನೀನು ಹಂಗಾದ್ರೆ ಸಂಸಾರದೊಳಗೆ ಸುಖ ಐತೆ ಅಂತ ತಿಳ್ಕೊಂಡು ಏನು ಅಂತ ಈ ನನಗೆ ಸಂಸಾರದಾಗ ಸುಖ ಅನ್ಸವಲ್ದು ಅಂತಾಳೆ. ಯಾಕೆ ಸಂಸಾರದಾಗ ಸುಖ ಅನ್ಸವಲ್ದು? ಮಕ್ಕಳಿಲ್ಲ, ಅದಕ್ಕೆ ಸಂಸಾರದಾಗ ಸುಖ ಇಲ್ಲ. ಹಂಗಾದ್ರೆ ಮಕ್ಕಳಾಗ್ಬಿಟ್ಟು ಅಂದ್ರೆ ಸಂಸಾರದಾಗ ಸುಖ ಆಗತ್ತೇನು ಅಂತ ಕೇಳ್ತಾರೆ ಗುರುಗಳು. ನಿಮಗೆ ಸಂತತಿಯ ಹೊರತು ಬಾಕಿ ಎಲ್ಲ ವಿಷಯಗಳು ಸಮೃದ್ಧಿಯಾಗಿದ್ದರೂ ಅದೊಂದಿಲ್ಲದೆ ದುಃಖ ಅನಿಸುತ್ತಿದೆ. ನಿಮಗೆ ಜೀವನದಾಗ ಎಲ್ಲ ಐತಿ, ಸ್ವಂತ ಮನೆ ಐತಿ, ಸ್ವಂತ ಹೊಲ ಐತಿ, ಆಕಳ ದನ ಕರು, ಬಂಗಾರ ಒಡವೆ ಆಳು ಕಾಳು ಎಲ್ಲ ಐತಪ್ಪ ನಿಮಗೆ. ಆದ್ರೆ ನಿಮಗೆ ಮಗ ಒಬ್ಬ ಇಲ್ಲದಕ್ಕೆ ಜೀವನ ದುಃಖ ಅಂತ ಅನ್ಕೊಂಡಿರಿ ನೀವು. ಪುತ್ರ ಸುಖವನ್ನು ಅನುಭವಿಸಿ ನೋಡಿದ ವಿನಃ ಅದು ಹೇಗಿರುವುದೆಂದು ಜನರಿಗೆ ತಿಳಿಯದು. ಮಗ ಆಗಿಬಿಟ್ಟ ಅಂದ್ರ, ಮಗನ ಸುಖ ನೋಡಿಬಿಟ್ಟಿ ಅಂದ್ರ ಅವಾಗ ಜನ್ಮ ಸಾರ್ಥಕ ಆಗತ್ತ ಅಂತ ನೀ ಅನ್ಕೊಂಡಿದಿ. ಆದ್ರ ಮಕ್ಕಳಾದ ಮೇಲೆ ಅದರ ಹೊರೆನ ಬ್ಯಾರೆ ಇರ್ತೈತಿ ಅಂತ ಹೇಳ್ತಾರ ಅವರು. ಈಗ ಪುತ್ರನ ಹೊರತು ಮತ್ಯಾವುದು ನಿಮಗೆ ಸುಖ ಕಾಣಿಸುವುದಿಲ್ಲ. ಆದ್ದರಿಂದ ನಿಮಗೆ ಯಥೇಷ್ಟ ಸಂತತಿ ಕೊಡಬೇಕಾಗಿರುತ್ತದೆ. ನಿಮ್ಗೆ ಪುತ್ರನಾಗಿಲ್ಲದ ಕಾರಣ ಸುಖ ಇಲ್ಲ ಅನ್ನಿಸ್ಲಿಕ್ಕತ್ತದ. ಆದ್ರೆ ನಿಮಗೆ ಭಾಳ ಮಕ್ಕಳು ಹುಟ್ಟಿದ್ರು ಅಂತಂದ್ರೆ ಅವಾಗ ನಿಮಗೆ ಸುಖ ಭಾಳ ಬರ್ತೈತೆ ನೋಡು. ಸಂತತಿ ವಾಸನೆಯ ಮೂಲಕ ನೀವು ಪುನಃ ಜನ್ಮಕ್ಕೆ ಬರಬೇಕಾಗುವುದು. ಸಂತತಿಯ ವಾಸನೆಯ ಆಸೆ ನಿಮ್ಮ ಮನಸ್ಸಿನೊಳಗೆ ಉಳಿದು ಬಿಡ್ತು ಅಂತಂದ್ರೆ ಮತ್ತೆ ಜನ್ಮ ಎತ್ತಿ ಬರ್ಬೇಕಾಗತ್ತ. ಆಸೆ ಈಡೇರಿಸ್ಕೊಂಡು ಹೋಗ್ಬೇಕಲ್ಲ. ಅದಕ್ಕೆ ನಮಗೆ ಸತ್ ಮೇಲೆ ಏನು ಮಾಡ್ತಾರೆ, ಕಾಗಿ ಮುಟ್ಟಿಸ್ತಾರೆ. ಆಶೆ ಇಲ್ಲ ಅಂತೇಳಿ ಹೋಗ್ಲಿದು ಅಂತೇಳಿ ಎಷ್ಟೋ ಮಂದಿ ಕಾಗಿನ ಮುಟ್ಟಂಗಿಲ್ಲ.
ಇನ್ನೂ ಆಸೆ ಐತಿ ಅಂದ್ರೆ ಮತ್ತೆ ಲಗುನ್ನೇ ಹುಡ್ತಾರ. ಆ ಆಸೆ ತೀರಿಸ್ಕೊಳ್ಳೋದ್ರ ಸಲುವಾಗಿ. ಅದಕ್ಕೆ ಜೀವಂತ ಇರೋದ್ರೊಳಗೆ ನಾವು ನಮ್ಮ ಆಶೆ ಏನೂ ಇಲ್ಲ ಭಗವಂತ, ನಿನ್ನ ನೆನೆಸೋದು ಅಷ್ಟ ಐತೆಪ್ಪ ಅನ್ಬೇಕು. ಅಂದ್ರೆ ಅವ ನನ್ನ ನೆನೆಸ್ಕೋತ ನನ್ನ ಕಡೆನಾರ ಕೂಡ್ರಿ ಅಂತಾನೆ. ಇಲ್ಲ ಮತ್ತೆ ಇಲ್ಲಿ ಬರ್ಬೇಕು, ಮತ್ತೆಲ್ಲರಿಗೂ ಬೈಬೇಕು, ಬೈಸ್ಕೋಬೇಕು, ಅಳಬೇಕು, ಅಳಸ್ಬೇಕು, ಬಡಿಬೇಕು, ಬಡಿಸ್ಕೋಬೇಕು, ಕಷ್ಟಪಡ್ಬೇಕು, ಮತ್ತೆ ಚಾಲೂನ. ಅದಕ್ಕೆ ನಿರಾಶೆ ಹೊಂದಬಾರ್ದು, ಆಶೆ ಇರಬೇಕು. ಯಾವುದ್ರ ಆಶೆ ಇರಬೇಕು? ದೇವರ ಚಿಂತನೆ, ದಾನ ಧರ್ಮ ಮಾಡೋದು, ಪುಣ್ಯದ ಮಾತುಗಳನ್ನು ಕೇಳುವಂಥದ್ದು, ಮತ್ತೊಬ್ಬರಿಗೆ ಉಪಕಾರ ಮಾಡುವಂಥದ್ದು, ನೆರೆಹೊರೆಯವರಲ್ಲಿ ಸಹಾಯವನ್ನು ಮಾಡುವಂಥದ್ದು, ದನ ಕರುಗಳಿಗೆ ಊಟ ಮಾಡಿಸುವಂಥದ್ದು, ಪ್ರಾಣಿ ಪಕ್ಷಿ ಪ್ರೀತಿ ಮಾಡುವಂಥದ್ದು, ಮನುಷ್ಯರನ್ನು ಪ್ರೀತಿಯಿಂದ ಕಾಣುವಂಥದ್ದು, ಹಿರಿಯರಿಗೆ ಗೌರವ, ಕಿರಿಯರಿಗೆ ಪ್ರೀತಿಯನ್ನು ತೋರುವಂಥದ್ದು, ಇವೆಲ್ಲವೂ ಇತ್ತು ಅಂದ್ರೆ ಮತ್ತೆ ನಾವು ಜನ್ಮ ತಾಳುವುದಿಲ್ಲ. ಈಗ ನೀವು ನಿಮ್ಮ ಗೃಹಕ್ಕೆ ಹೋಗಿರಿ. ಸಂತತಿಯ ವಾಸನೆಯ ಮೂಲಕ ನೀವು ಪುನಃ ಮನುಷ್ಯ ಜನ್ಮಕ್ಕೆ ಬರಬೇಕಾಗುವುದು. ಜಗದೀಶ್ವರನು ನಿಮಗೋಸ್ಕರ ಪುತ್ರ ಸಂತಾನ ಕೊಟ್ಟಿಲ್ಲ. ಆ ಆಶಾ ಹಂಗ ಉಳ್ಕೋಬಾರ್ದು, ನೀವು ಬಿಟ್ಟು ಬಿಡ್ಬೇಕು ಆ ಆಶಾ, ಸುಖದಿಂದ ಇಷ್ಟ ಇದ್ದು ಹೋಗ್ಬಿಡ್ಬೇಕಂತೇಳಿ ನಿಮ್ಮನ್ನ ಭಗವಂತ ಇಲ್ಲಿ ಕಳ್ಸ್ಯಾನ. ಆದ್ರೆ ನೀವೇನು ಮಾಡಿರಿ, ಅದನ್ನು ಬಿಟ್ಟಿಲ್ಲ, ಆಶೆ ಇಟ್ಕೊಂಡ ಬಿಟ್ಟಿರಿ. ಈಗ ನೀವು ಆದರೆ ಈಶ್ವರನಿಗೂ ಈಶ್ವರನಾಗಿರುವಂಥ ಸದ್ಗುರುವು ನಿಮಗೆ ಸಂತತಿಯನ್ನು ಕೊಡುವನು. ಈಶ್ವರನಿಗೊಬ್ಬ ಈಶ್ವರ ಯಾರು ಅಂದ್ರೆ ಗುರು. ಹಾಗಾದ್ರೆ ಗುರು ನಿಮಗೆ ಈಶ್ವರ ನಿಮಗೆ ಸಂತಾನ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಅಂದ್ರೆ ಅದರ ಆಶೆಯಿಂದ ನೀವು ಬದುಕಬಾರ್ದು, ಬಹಳಷ್ಟು ಪರಮಾತ್ಮನ ಚಿಂತನೆಯ ಕಡೆ ಮನಸ್ಸು ಕೊಡ್ಲಿ ಅಂತ. ಆದ್ರೆ ನೀವು ಚಿಂತನೆ ಕಡೆ ಮನಸ್ಸು ಕೊಡವಲ್ರಿ, ಪುತ್ರನ ಕಡೆನ ಕೊಡಾಕತ್ತೀರಿ. ಅದಕ್ಕೆ ಈಶ್ವರನಿಗೆ ಈಶ್ವರನಾದಂತಹ ನನ್ನ ಕೃಪೆಯಿಂದ ನಿಮಗೆ ಮಕ್ಕಳಾಗ್ತಾವ. ಈಗ ನೀವು ನಿಮ್ಮ ಗೃಹಕ್ಕೆ ಹೋಗಿರಿ, ಸುಖದಿಂದ ಸದ್ಗುರುವಿನ ಚಿಂತನೆಯನ್ನು ಮಾಡಬೇಕು. ತತ್ಕಾಲವೇ ಆತನು ಸಂತುಷ್ಟನಾಗಿ ನಿಮ್ಮ ಮನೋರಥವನ್ನು ಸಫಲ ಮಾಡುವನು. ಈಗ ಮನೆಗೆ ಹೋಗ್ರಿ, ಮನೆಗೆ ಹೋಗಿ ನಿಮ್ಮ ನಿತ್ಯ ಕಾಯಕ ಎಲ್ಲ ಮಾಡ್ಕೊರಿ, ಸತತವಾಗಿ ನನ್ನ ಧ್ಯಾನದೊಳಗಿರ್ರಿ. ಅವಾಗ ಸದ್ಗುರು ನಿಮಗ ಮಕ್ಕಳಾಗಲಿ ಅಂಥೇಳಿ ಆಶೀರ್ವಾದ ಮಾಡ್ತಾನ ಅಂತ ಹೇಳ್ತಾರೆ. ಹೀಗೆಂದು ಸದ್ಗುರುಗಳು ಭಾಗ್ಯವತಿ ಬಾಯಿಯ ಕೈಯಲ್ಲಿ ಪ್ರಸಾದ ವಿಭೂತಿಯನ್ನು ಕೊಡುವಂಥವರಾದರು. ಆ ತಾಯಿ ಭಾಗ್ಯವತಿಗೆ ರೂಪಕೃಷ್ಣನ ಹೆಂಡತಿ ಕೈಯಾಗ ಪ್ರಸಾದ ರೂಪದೊಳಗ ವಿಭೂತಿಯನ್ನ ಕೊಟ್ಟರ್ರಿ. ವಿಭೂತಿಯನ್ನು ತಕ್ಕೊಂಡು ತನ್ನ ಮನೆಗೆ ಹೋದಳು ಭಾಗ್ಯವತಿ. ಆ ವಿಭೂತಿಯನ್ನು ಇಸ್ಕೊಂಡು ಮನೆಗೆ ಹೋಗ್ತಾಳ್ರಿ. ಸದ್ಗುರುಗಳ ವಚನವು ಸರ್ವದಾ ಸಫಲವಾಗುತ್ತದೆ, ಅಂದರೆ ಗುರುಚರಣಗಳನ್ನು ಮರೆಯಬಾರದು ಎಂದು ಚರಣ ಚಿಂತನವನ್ನೇ ಹೇಳುವರು. ಸದ್ಗುರುವಿನ ಕೃಪೆಯಿಂದ ನಮ್ಮ ಮಕ್ಕಳಾಗ್ತಾವ ಅಂತ ಹೇಳ್ಯಾರ. ಅದಕ್ಕೆ ನಾವು ಗುರುವಿನ ಕೃಪೆ ಸಿಗುವ ತನಕ ಆತನ ಭಜನೆಯೊಳಗ, ಆತನ ನಾಮಸ್ಮರಣೆಯೊಳಗ ಇದ್ದು ಬಿಡೋಣ ಅಂತ ಹೇಳಿ ಸದಾ ಕಾಲ ನಾಮಸ್ಮರಣೆಯಲ್ಲಿ ತೊಡಕ್ಕೋತಾರೆ.
ಯಾವ ಚಿಂತನವನ್ನು ಮರೆಯುವುದರಿಂದ ಎಲ್ಲ ಪ್ರಕಾರದ ಹಾನಿಗಳು ಪ್ರಾಪ್ತವಾಗುವವೋ ಅಂಥ ಆ ಸದ್ಗುರುವಿನ ಚಿಂತನ ಮಾತ್ರದಿಂದ ಹೃದಯದಲ್ಲಿ ಸದೋದಿತ ಶಾಂತಿ ಇರುವುದು. ಯಾವ ಸಂಸಾರವನ್ನ ಮರೆತು ನಾವು ಗುರುವಿನ ಚಿಂತನೆಯನ್ನ ಮಾಡುವುದರಿಂದ ಮುಕ್ತಿಗೆ ಸಮೀಪ ಹೋಗ್ತೀವೋ ಅಂಥ ಚಿಂತನೆ ಮಾಡುವುದರಿಂದ ಮುಕ್ತಿಯನ್ನ ಬೇಡಲಾರ್ದ ಇವ್ರು ಏನ್ ಮಾಡಿದ್ರು, ಮತ್ತೆ ಸಂಸಾರದ ಭವದೊಳಗೆ ಬರುವಂತಹ ಮಕ್ಕಳ ಭಾಗ್ಯವನ್ನ ಬೇಡಿದ್ರು. ಸುಖದಿಂದ ಸಂಸಾರದಲ್ಲಿ ಇರುತ್ತಿರುವಾಗೆ ಸದ್ಗುರು ಚಿಂತನವು ನರರಿಗೆ ದಾರಿ ತೋರಿಸುವುದು. ಸಂಸಾರದೊಳಗೆ ಸುಖ ಸಿಕ್ತು, ನಕ್ಕೋತ ಅದೀವಿ, ಸಂತೋಷದಿಂದ ಅದೀವಿ, ಎರಡು ಹೊತ್ತು ಉಣ್ಕೋತ ಅದೀವಿ, ಬಂದವ್ರಿಗೆ ಎರಡು ಹೊತ್ತು ಉಣಿಸುವಷ್ಟು ಶಕ್ತಿ ಕೊಟ್ಟಾನ ಅಂದ ಮೇಲೆ ನಾವು ಸುಖದಿಂದ ಅದೀವಿ ಅಂತ ಹೇಳಿ ಸದ್ಗುರುವನ್ನು ನೆನೆಸಿಬಿಟ್ರು ಸಾಕಾಗಿತ್ತು. ಆದ್ದರಿಂದ ವಿಷಯಗಳನ್ನು ಬೇಡುವವರಿಗೆ ನಾಮಸ್ಮರಣೆಯನ್ನು ಹೇಳುವರು. ಯಾರಾದರೂ ನಾವಿನ್ನೂ ಸಂಸಾರದೊಳಗ ಇನ್ನೂ ಸಂಭ್ರಮದಿಂದ ಇರ್ಬೇಕ್ರಿ, ಆನಂದದಿಂದ ಇರ್ಬೇಕ್ರಿ, ಸುಖ ಪಡಿಬೇಕ್ರಿ ಅಂದವ್ರಿಗೆ ಗುರುಗಳು ಏನು ಮಾಡ್ತಿದ್ರು, ಸದಾ ನಾಮಸ್ಮರಣೆ ಮಾಡ್ರಿ ಅಂತ ಹೇಳಿ ಕಳಿಸ್ತಿದ್ರು. ಅವರು ವಿಷಯೇಚ್ಛೆಯನ್ನು ಮನಸ್ಸಿನಲ್ಲಿ ಹಿಡಿದುಕೊಂಡು ಅಹೋರಾತ್ರಿ ನಾಮಸ್ಮರಣೆಯಲ್ಲಿ ರತರಾಗುವರು. ಇದರಿಂದ ದಿನೇ ದಿನೇ ಚಿತ್ತವು ಶುದ್ಧವಾಗುತ್ತಾ ನಡೆಯಿತು. ದಿನ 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 ಗುರು ಹೇಳ್ಯಾನ ಅನ್ನೋದು, ಭಸ್ಮ ಹಚ್ಕೊಳ್ಳೋದು, ನಾಮಸ್ಮರಣೆಯಲ್ಲಿ ತೊಡಗಿಕೊಳ್ಳೋದು, ಹಿಂಗೆ ಮಾಡೋದ್ರಿಂದ ಮನಸ್ಸು ಶುದ್ಧ ಆತ್ರಿ. ನಾವು ದಿನ ನಾಮಸ್ಮರಣೆ ಮಾಡ್ತೀವಿ, ಮನಸ್ಸಿನಲ್ಲಿ ಏನೊಂದು ಭಾವನೆ ಇಟ್ಟುಕೊಳ್ಳಾರ್ದ ನೀವು 2 ನಿಮಿಷ ಧ್ಯಾನ ಮಾಡಿರಿ, ಮನಸ್ಸು ಶಾಂತ ಆಗ್ತದೆ, ಶುಭ್ರ ಆಗ್ತದೆ, ವೈರಾಗ್ಯ ಸತ್ಯ ಅಂತ ಹೇಳ್ತದೆ. ವಿಷಯ ಕಾಮನೆಗಳನ್ನು ಮರೆಯುವರು. ಇದರಿಂದ ವಿಷಯ ಕಾಮನೆಯನ್ನೆಲ್ಲ ಮರ್ತು ಬಿಟ್ರು ಅವರು. ಇದಿರಲಿ, ಭಾಗ್ಯವತಿ ಬಾಯಿಯು ಗರ್ಭವತಿಯಾಗಿ ಯೋಗ್ಯ ಕಾಲದಲ್ಲಿ ಪುತ್ರನನ್ನು ಪ್ರಸವಿಸಿದಳು. ಆಕೆಗೆ ಒಂದು ಮಗು ಆಯ್ತ್ರಿ. ಇದೇ ಪ್ರಕಾರ ಕಾಲಾಂತರದಲ್ಲಿ 9 ಮಕ್ಕಳನ್ನು ಹಡೆಯುವಂತವಳಾದಳು. ಗುರುವಿನ ಸ್ಮರಣೆ ಅಖಂಡವಾಗಿ ಹಗಲು ರಾತ್ರಿ ಮಾಡಾಕತ್ತಿದ್ರು ಅವರು. ಕೊಟ್ಟ ವಿಭೂತಿಯನ್ನು ಹಚ್ಕೊಳ್ಳೋದು, ನಾಮಸ್ಮರಣೆಯಲ್ಲಿ ಇರೋದು. ಅದರಿಂದ ಮನಸ್ಸು ಸ್ವಚ್ಛ ಆಗ್ತಾ ಹೋತು, ಶಾಂತಿ ಸಿಗ್ತಾ ಹೋತು. ನಾಮಸ್ಮರಣೆ ಹೆಚ್ಚು ಮಾಡಿದ್ರು. ಹೆಂಗ ಗುರುವಿನ ನಾಮಸ್ಮರಣೆ ಹೆಚ್ಚಾತೋ ಅವ್ರ ಬೇಡಿಕೆ ಗುರು ಈಡೇರ್ಸ್ಕೊಂತನ ಹೋದ್ರು. ಮಕ್ಕಳಾಗಲಿ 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 ಅಂತೇಳಿ ಅವ್ರು ಬೇಡಿದ್ದನ್ನು ಕೊಟ್ಕೋತ ಹೋದರು. ಮತ್ತು ಆ ನಿಮಿತ್ತವಾಗಿ ಬಹಳ ಕಷ್ಟಪಟ್ಟಳು. 9 ಮಕ್ಕಳನ್ನ ಹಡಿಯೋದಂದ್ರೆ ಸುಮ್ಮನೆನಾ? ಬಹಳ ಕಷ್ಟಪಡಾಕತ್ತಿದ್ಲಕಿ. ಅನಂತರ ಸಿದ್ಧರ ಕಡೆಗೆ ಹೋಗಿ, ಪ್ರಭು, ಸಂಸಾರದಲ್ಲಿ ನಾನು ಬಹಳ ದುಃಖ ಪಟ್ಟೆನು. ಸಾಕಾತಾಕಿ ಬಸವಳದ ಬಿಟ್ಲು. 9 ಹಡದು ರಗಡ ರಗಡಾಗಿ ಆಕೆ ಅಂತ ಮತ್ತು ಗುರುವಿನ ಕಡೆ ಹೋಗ್ತಾಳ. ಗುರುವೇ, ನಾನು ಈ ಸಂಸಾರ ಚಕ್ರದೊಳಗ ಬಹಳ ದುಃಖ ಪಡಾಕತ್ತೀನಪ್ಪ. ನೋಡಿ ಎಷ್ಟು ಆನಂದದಿಂದ ಇದ್ಲಕ್ಕಿ, ಗುರುಗಳ ಸೇವಾ ಮಾಡ್ಕೋತ ಜಪ ತಪ ಮಾಡ್ಕೋತ ಆರಾಮಾಗಿದ್ಲು. ನನ್ನ ಮಕ್ಕಳು ಕೊಡು, ಮಕ್ಕಳು ಇರ್ಲಿಕ್ಕೆ ಸುಖನೇ ಇಲ್ಲ ಜೀವನದಾಗ ಅಂದ್ಲು. ತಗೋ ಹಂಗಾರ ಅಂತ ಹೇಳಿದ್ರು. 9 ಮಕ್ಕಳಾದವು. ಅವಾಗ ಯಾವಾಗ ಅಶಕ್ತ ಆದ್ಲು, ಯಾವಾಗ ಸ್ಥಿತಿ ಕೆಟ್ಟು ಬಿಡ್ತೋ, ಆವಾಗ ಮತ್ತೆ ಗುರುವಿನ ಹತ್ರ ಬಂದು, ಪ್ರಭು, ನಾನು ಸಂಸಾರದಲ್ಲಿ ಬಹಳ ದುಃಖ ಪಟ್ಟೆನು. ಯಪ್ಪ, ಮಕ್ಕಳಾದ್ರಷ್ಟು ಸುಖ ಅಂತ ತಿಳಿದಿದ್ದೆ, ನಾನು ಭಾಳ ಕಷ್ಟದಾಗದೀನಿ. ಈ ಮಕ್ಕಳ ಸಂಬಂಧ ಅನಿವಾರ್ಯ ತಾಪಗಳಾಗುತ್ತವೆ. ಈ ಮಕ್ಕಳ ಸಂಬಂಧ ಭಾಳ ಕಷ್ಟ ಬರ್ತೈತ್ರಿ ಅಂತಾಳಕಿ. ಒಂದು ಊಟಕ್ಕೆ ಕೊಡೋಂತೈತಿ, ಒಂದು ಹೋಗಿ ಜಗಳನ ತಕೊಂಬರ್ತೈತಿ, ಒಂದು ಹೋಗಿ ಹೊಡೆದ ಬರ್ತೈತಿ, ಒಂದು ಹೋಗಿ ಕಾಲು ಕಸುಕ್ಕೊಂತ ಕುಂದಿರ್ತೈತಿ, ಒಂದು ಬಂದು ಬೇಡ್ಕೋತ ಅಳ್ತೈತಿ. ಒಂದ ಎರಡ ಒಂಬತ್ತು ಮಕ್ಕಳನ್ನ ಸಹಿಸಿಕೊಳ್ಳೋದು ನಮ್ಮ ಅತ್ತೆ ಒಬ್ಬನ ನಮಗೆ ಸಾಕಾಗ್ಯಾನ. ಇಷ್ಟು ಮಂದಿ ನಡು, ಇಷ್ಟು ಮಂದಿ ನಡು ಅಂಥ ಒಂಬತ್ತು, ಅಂಥ ಒಂಬತ್ತಕಿಗೆ ಅದಕ್ಕಂತಾಳಕಿ ನನಗೆ ಭಾಳ ತಾಪ ಆಗ್ಯದ್ರಿ ಈ ಸಂಸಾರ, ಭಾಳ ಕಷ್ಟ ಆಗೈತಿ. ಇನ್ನು ಸಂತತಿ ಸಾಕು ಮಾಡು ದೇವಾ, ಕೈ ಮುಗಿತಾಳಕಿ. ಸಂಸಾರದೊಳಗ ಮಕ್ಕಳಾದ್ರ ಸುಖ ಅಂದಿದ್ದೆ, ಒಂಬತ್ತಾಗ್ಯಾವು, ಸುಖ ಏನು ಕಾಣವಲ್ದು, ಭಾಳ ಕಷ್ಟ ಆಗ್ಲಿಕ್ಕತ್ತದ. ಇನ್ನು ಸಂತತಿ ಸಾಕು ಮಾಡ ನನಗೆ, ಸಾಕು ಸಾಕು ನನ್ನ ಮಕ್ಕಳು ಅಂತಾಳ. ದೈನ್ಯ ಭಾವದಿಂದ ಮಾಡಿದ ಪ್ರಾರ್ಥನೆಯನ್ನು ಕೇಳಿ ಗುರುಕೃಪೆಯಿಂದ ನಿನ್ನ ಇಚ್ಛೆಯಂತೆ ಆಗಲಿ ಎಂದು ಸದ್ಗುರುಗಳು ಅಂದರು. ಆಮೇಲೆ ಆಕೆಗೆ ಮಕ್ಕಳಾಗಲಿಲ್ಲ. ಗುರು ಹತ್ರ ಬಂದು, ಪ್ರಭು ಸಾಕು, ಭಾಳ ತಾಪದ, ನಾ ಸಾಕು ಬಸಬಳದು ಬಿಟ್ಟೀನಿ, ಸಾಕು ಸಾಕಾಗ್ಯದ, ಮಕ್ಕಳದಿಂದ ದುಃಖನ ಹೆಚ್ಚೈತಿ ಸಂಸಾರದೊಳಗೆ ಅಂದ ಕೂಡಲೇ, ಆಯ್ತಮ್ಮ ನಿನ್ನ ಇಚ್ಛೆಯಂತೆ ಗುರುಕೃಪೆ ನಿನಗಾಗ್ತದ ಅಂದರು. ಅವಾಗ್ಲಿಂದ ಆಕೆಗೆ ಮಕ್ಕಳಾಗಲಿಲ್ಲ. ಹಾಗಾದ್ರೆ ಹುಟ್ಟಿದಂಥ ಮಕ್ಕಳಿಂದ ಆಕೆಗೆ ಏನು ಕಷ್ಟ ಬಂತು, ಮತ್ತೆ ಸದ್ಗುರುವಿನ ದಯೆಯನ್ನು ಹೇಗೆ ಪಡೆದ್ಲು, ಏನು ಆಕೆಗೆ ಒಂದು ಮಗು ತೀರಿ ಹೋದ್ರೆ ಎಷ್ಟು ಕಳವಳ ಪಟ್ಲು, ಒಂಬತ್ತರೊಳಗೆ ಒಂದು ಹೋದ್ರೆ ಏನಾಗೋದೈತೆ, ನಡೆ ಆಚೆ ಅಂತ ಒಗದು ಹೋಗ್ಲಿಲ್ಲ ಆಕೆ ತಾಯಿ. ಮುಂದೆ ಏನಾಯ್ತು ಅನ್ನೋ ಕಥೆಯನ್ನು ನಾಳೆ ನೋಡೋಣ ಅಂತ ಹೇಳ್ತಾ ಇವತ್ತಿನ ಕಥೆಗೆ ಶ್ರೀ ಸದ್ಗುರುನಾಥರ ಕಥಾಮೃತದೊಳಗ 15ನೇ ಅಧ್ಯಾಯದ 1ನೇ ಭಾಗಕ್ಕೆ ಮುಕ್ತಾಯವನ್ನು ಹೇಳ್ತಾ ಇದ್ದೇವೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.